ಅಮ್ಮನ ಒಂದು ಹತ್ತು ನಿಮಿಷ ಅವ್ರ ಜೊತೆ ಬಿಟ್ಟರೆ ಎಲ್ಲನೂ ಹೇಳ್ಬಿಡ್ಬೋದು.
ಚೈತ್ರನ್ ಏನು ಗೊತ್ತಾ, ಚೈತ್ರನ್ ಟ್ಯಾಲೆಂಟ್ ಅರ್ಥ ಮಾಡ್ಕೊಳ್ಳಿ. ಚೈತ್ರನ್ ಮೇಲೆ ಕತ್ತಿಸ್ಬಿಡ್ಬೇಕು, ಮಾತಲ್ಲಿ ಮನೆ ಕಟ್ಬಿಡ್ರಿ ಚೈತನ್ಗೆ. ಹೌದಾ, ಓ ನೀನು ರನ್ನ ಚೆನ್ನ ಚಂದ್ರ ಚಂದಮಾಮ ಅಂದರೆ ಮುಗಿ. ಆ ಕಡೆ ಅವರು ಈ ಕಡೆ ಇವರು ಇಬ್ರು ಕರೆಕ್ಟ್.
ಈ ಬಾರಿ ಬಿಗ್ ಬಾಸ್ ಸಖತ್ತಾಗಿ ಸದ್ದು ಮಾಡ್ತಾ ಇದೆ. ಹದಿನೇಳು ಮಂದಿ ಸ್ಪರ್ಧಿಗಳು ಬಿಗ್ ಬಾಸ್ ಮನೆ ಸೇರಿದ್ದಾರೆ. ಸ್ವರ್ಗ ನರಕ ನಿವಾಸಿಗಳು ಫೈಟ್ ಮಾಡ್ತಾರೆ ಎನ್ನುವ ಊಹೆ ಇದೀಗ ಬದಲಾಗಿದ್ದು, ಸ್ವರ್ಗದ ಹುಡುಗಿಗೂ ನರಕದ ಹುಡುಗನಿಗೂ ಲವ್ ಶುರುವಾಯ್ತಾ ಎನ್ನುವ ಪ್ರಶ್ನೆ ಕಾಡ್ತಾ ಇದೆ. ರಂಜಿತ್ ಮತ್ತು ಐಶ್ವರ್ಯ ಮಧ್ಯೆ ಗುಸುಗುಸು ನಡೀತಾ ಇದೆ. ಊಟ ಮಾಡ್ತಾ ನರಕ ನಿವಾಸಿಗಳ ಜೊತೆ ಹರಟೆ ಹೊಡಿತಿದ್ದ ಐಶ್ವರ್ಯ ಬ್ಯೂಟಿಯನ್ನು ನರಕ ನಿವಾಸಿಗಳು ಕೊಂಡಾಡಿದ್ದಾರೆ. ವೈಟ್ ಸೀರೆಯಲ್ಲಿ ಚೆನ್ನಾಗಿ ಕಾಣಿಸ್ತಾರೆ ಎಂದು ಚೈತಾ ಹೇಳಿದರು. ಆವಾಗಲೇ ಏನು ಈ ರೀತಿ ನೋಡ್ತಿದ್ದೀರಾ ಎಂದು ರಂಜಿತ್ ಅವರನ್ನು ಐಶ್ವರ್ಯ ಕೇಳಿದ್ದಾರೆ. ಪ್ಲೇಟ್ನಲ್ಲಿರುವ ಊಟ ಬೇಕಾ ನಾನು ಬೇಕಾ ಎಂದು ರಂಜಿತ್ಗೆ ಐಶ್ವರ್ಯ ಡೈರೆಕ್ಟ್ ಆಗಿ ಕೇಳಿದ್ದಾರೆ. ಹೀಗೆಲ್ಲ ಕೇಳಬೇಡಿ ಎಂದ ರಂಜಿತ್ ನನಗೆ ನೀವೇ ಬೇಕು ಅಂದಿದ್ದಾರೆ. ಇಬ್ಬರ ಮಾತುಗಳನ್ನು ಕೇಳಿದ ಉಳಿದ ಸ್ಪರ್ಧಿಗಳು ಏನೋ ನಡೀತಿದೆ ಎಂದು ಇಬ್ಬರ ಕಾಲು ಎಳೆದಿದ್ದಾರೆ. ಇನ್ನು ಜಗದೀಶ್ ವಿಚಾರಕ್ಕೆ ಬಂದರೆ ಸ್ವರ್ಗ ನಿವಾಸಿ ಆಗಿರುವ ಲಾಯರ್ ಜಗದೀಶ್ ಇದೀಗ ನರಕವಾಸಿಗಳ ಜೊತೆ ಹೆಚ್ಚು ಕಾಲ ಕಳೀತಾ ಇದ್ದಾರೆ. ಸ್ವರ್ಗ ನಿವಾಸಿಗಳ ಸೀಕ್ರೆಟ್ಗಳನ್ನು ನರಕ ನಿವಾಸಿಗಳ ಜೊತೆ ಶೇರ್ ಮಾಡ್ತಾ ತಮ್ಮವರಿಗೆ ಮೋಸ ಮಾಡ್ತಿದ್ದಾರೆ ಎಂದು ಸ್ವರ್ಗ ನಿವಾಸಿಗಳು ಅವರ ಮೇಲೆ ಆರೋಪ ಮಾಡ್ತಿದ್ದಾರೆ. ಜಗದೀಶ್ ಡಬಲ್ ಗೇಮ್ ಮಾಡ್ತಿದ್ದಾರೆ, ಜನರ ಸಿಂಪತಿ ಗಿಟ್ಟಿಸಿಕೊಳ್ಳಲು ಹೀಗೆಲ್ಲ ಆಡ್ತಿದ್ದಾರೆ ಎಂದು ಯಮುನಾ ಹೇಳಿದ್ದು ಸ್ವರ್ಗ ನಿವಾಸಿಗಳೆಲ್ಲ ಹೌದೌದು ಅಂತ ಅದಕ್ಕೆ ತಲೆ ಆಡಿಸಿದ್ದಾರೆ. ಇವರ ಆಟ ತುಂಬ ದಿನ ನಡೆಯಲ್ಲ ಅಂತಾನೂ ಹೇಳಿದ್ದಾರೆ. ಸ್ವರ್ಗ ನಿವಾಸಿಯಾಗಿರುವ ಜಗದೀಶ್ ನರಕ ನಿವಾಸಿಗಳಿಗೆ ನೀರಿನ ಬಾಟಲ್ ನೀಡಿದ್ದಾರೆ. ಇದರಿಂದ ಸ್ವರ್ಗ ನಿವಾಸಿಗಳು ಸಿಟ್ಟಾಗಿದ್ದಾರೆ. ಜಗದೀಶ್ ಆಟ ಸರಿಯಲ್ಲ, ಇಲ್ಲಿದ್ದು ಅಲ್ಲಿನ ಜನಕ್ಕೆ ಸಪೋರ್ಟ್ ಮಾಡೋದು ಸರಿಯಲ್ಲ, ಆಟ ಅರ್ಥ ಮಾಡಿಕೊಳ್ಳಿ ಎಂದು ಜಗದೀಶ್ಗೆ ಹೇಳಿದ್ದಾರೆ. ಇತ್ತ ನರಕದ ನಿವಾಸಿಗಳಲ್ಲಿ ವೈಮನಸ್ಸು ಮೂಡಿದೆ, ಒಳಗೊಳಗೆ ಕಿತ್ತಾಡಿಕೊಳ್ತಾ ಇದ್ದಾರೆ. ಚೈತ್ರಾ ಕುಂದಾಪುರ್ ಮಾತಿನಿಂದಲೇ ಇತರರನ್ನು ಚುಚ್ಚುತ್ತಾ ಇದ್ದಾರೆ. ಚೈತ್ರ ಹಾಗೂ ಮಾನಸ ನಡುವೆ ಕಿತ್ತಾಟ ಸ್ವಲ್ಪ ಜೋರಾಗಿದೆ. ಜಗಳದ ಬಳಿಕ ಚೈತ್ರಾ ಕುಂದಾಪುರ ಬಗ್ಗೆ ಮಾನಸ ಗುಸುಗುಸು ಕೂಡ ಮಾತನಾಡಿದ್ದಾರೆ. ಗೋಲ್ಡ್ ಸುರೇಶ್ ಜೊತೆ ಮಾನಸ ಚೈತ್ರಾ ಕುಂದಾಪುರ ಬಗ್ಗೆ ಮಾತನಾಡಿದ್ದಾರೆ. ಚೈತ್ರನ ಅವತಾರ ನೋಡಲು ಆಗಲ್ಲ ಎಂದು ಸುರೇಶ್ ಹೇಳ್ತಿದ್ದಂತೆ ಇವರು ಸ್ವರ್ಗವಾಸಿಗಳ ಜೊತೆ ಎಲ್ಲ ಹಂಚಿಕೊಳ್ತಾರೆ ಎಂದು ಮಾನಸ ದೂರಿದರು. ಇವರನ್ನು ಹತ್ತು ನಿಮಿಷ ಅವರ ಜೊತೆ ಬಿಟ್ಟರೆ ಎಲ್ಲ ಹೇಳಿ ಬರ್ತಾರೆ ಎಂದು ಮಾನಸ ಮಾತಿಗೆ ಸುರೇಶ್ ಕೂಡ ಸಾಥ್ ನೀಡಿದರು. ಚೈತ್ರ ಹೇಗೆ ಅಂತ ಮೊದಲು ಅರ್ಥ ಮಾಡಿಕೊಳ್ಳಿ, ಅವಳನ್ನು ಹೊಗಳಬೇಕು, ನೀನೇ ಚಿನ್ನ ರನ್ನ ಚೆನ್ನ ಎಂದು ಹೊಗಳಿದ್ರೆ ಅವಳು ಸುಮ್ಮನೆ ಆಗ್ತಾಳೆ ಎಂದು ಸುರೇಶ್ ಮಾನಸಗೆ ಹೇಳಿದರು. ಚೈತ್ರನ ಬಳಿ ನಾವು ಮಾತಲ್ಲೇ ಮನೆ ಕಟ್ಟಬೇಕು, ಆಗ ಆಕೆ ಹೌದಾ ಅಂತ ಕಳೆದೆ ಹೋಗ್ತಾಳೆ ಎಂದು ಸುರೇಶ್ ಹೇಳಿದ್ದಕ್ಕೆ ಮಾನಸ ಹೌದೌದು ಎಂದು ನಕ್ಕಿದ್ದಾರೆ. ಆ ಕಡೆ ಇವರು ಈ ಕಡೆ ಇವರು ಅಂತ ಚೈತ್ರ ಹಾಗೂ ಜಗದೀಶ್ ಬಗ್ಗೆ ಇಬ್ಬರು ಮಾತನಾಡಿಕೊಂಡಿದ್ದಾರೆ.